First of all ನಾನು ಅವ್ರಿಗೆ ರೇಣುಕಾ ಸ್ವಾಮಿ ಫ್ಯಾಮಿಲಿಗೆ ದುಃಖ ತಡ್ಕೊಳ್ಳೋ ಶಕ್ತಿ ಕೊಡಲಿ. ಯಾಕಂದರೆ ಆ ಮಿಸಸ್ಸು ಸಹನಾ ಅವರು ಮಾತಾಡಿದ್ರೆ ಕೇಳ್ಕೊಂಡೆ, ಭಾಳ ನೋವಾಯಿತು. ಆ ತಂದೆ ತಾಯಿಗಳ ನೋವು, ಆಕ್ರೋಶ ಕೇಳಿ ತುಂಬ ನೋಡೋಕ್ಕಾಗಲಿಲ್ಲ. ಅದು ನಾನು TV off ಮಾಡಿಬಿಟ್ಟೆ. ಅವರಿಗೆ ಆ ಮಗನ ಸಾವನ್ನು ತಡ್ಕೊಳ್ಳೋ ಶಕ್ತಿ ಭಗವಂತ ಕೊಡಲ್ಲ, ಕಷ್ಟ ಇದೆ. ಆದರೂ ಕೂಡ ನಾವು ಎಷ್ಟೇ ಹೇಳ್ಬೋದು, ಅದು ನಮ್ಮ ಕೈಲಾಗಲ್ಲ. ಆಲ್ರೆಡಿ ಇದರಿಂದ ಲೋಕದಿಂದ ಈ ಲೋಕಕ್ಕೆ ಹೋಗಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಕೋರ್ತೀನಿ, ಫಸ್ಟ್ ಪಾಯಿಂಟು. ಬಟ್ ಇಂಥ ಘಟನೆ ಆಗಬಾರ್ದಿತ್ತು. ಯಾವುದೇ ಮನುಷ್ಯ ತಪ್ಪು ಮಾಡ್ತಾನೆ, ತಪ್ಪು ಮಾಡ್ದೆ ಸರಿದೂಗಿಸಿ ಪನಿಷ್ಮೆಂಟ್ ಕೊಡೋಕೆ ನಮ್ಗೆ ಅಧಿಕಾರ ಇಲ್ಲ. ಕಾನೂನಿದೆ, ಕಾನೂನು ಮೂಲಕ ಮೊರೆ ಹೋಗ್ಬಿಟ್ಟು ಅವನು ಏನೋ ಕಾನೂನು ರೀತಿಯಲ್ಲಿ ಆ ಥರ ಪನಿಷ್ಮೆಂಟ್ ಕೊಡುವಂಥ ಕೆಲಸ ಮಾಡ್ಬೋದಿತ್ತು. ಆ ಸತ್ಯಾಸತ್ಯತೆ ಕೂಡ ಅರ್ಥ ಮಾಡಿಕೊಳ್ಳದೆ ಏಕಾಏಕಿ ಕಾನೂನನ್ನು ಕೈ ತಗೊಂಡು ಒಬ್ಬ ಮನುಷ್ಯನಿಗೆ ಅಮಾನುಷರಿಗೆ ಕೊಲೆ ಮಾಡಿರೋದು ಯಾರು ಮಾಡಿದಾರೆ ಗೊತ್ತಿಲ್ಲ, ಮಾಡಿದ ತಪ್ಪು ಅಂತ ನಾನು ಈಗಲೇ ಹೇಳ್ತೀನಿ, ಘಂಟಾಘೋಷಕ್ಕೆ ಹೇಳ್ತೀನಿ. ಆ ತಪ್ಪಿತಸ್ಥರಿಗೆ ಏನು ಶಿಕ್ಷೆ ಹಾಕಬೇಕು ತಕ್ಕ ಶಿಕ್ಷೆ ಕಾನೂನು ರೀತಿಯಲ್ಲಿ ನಮ್ಮ ಪೊಲೀಸ್ ಕಮಿಷನರ್ ದಯಾನಂದ್ ಸಾರು ಭಾಳ ಪ್ರಾಮಾಣಿಕ ದಕ್ಷ ಅಧಿಕಾರಿ. ಅವರು ಒಂದು ಮಾತು ನಿನ್ನೆ ತುಂಬ ಚೆನ್ನಾಗಿ ಹೇಳಿದ್ರು, ನಾವು ಯಾವುದೇ ಥರದ ಇದು ಮಾಡಲ್ಲ, ಪಾರದರ್ಶಕತೆಯಿಂದ ಏನು ತಪ್ಪುಗಳಾಗಿದೆಯೋ ತಪ್ಪು ಮಾಡೋದರಿಗೆ ಕಾನೂನು ಪ್ರಕಾರ ಪ್ರಕ್ರಿಯೆಗಳನ್ನು ಮಾಡಿ ಕೂಲಂಕುಷ ತನಿಖೆ ಮಾಡಿ ಅವರಿಗೆ ಶಿಕ್ಷೆ ಕೊಡುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ಸಂಪೂರ್ಣ ನಮಗಿದೆ, ಯಾಕಂದ್ರೆ ಕೊಡಲೇಬೇಕು. ಕಾನೂನಿಗೆ ಎಬೋದಿ ಕಾನೂನು ಯಾರೂ ಇಲ್ಲ, ನಾವು ಇಲ್ಲ, ನೀವು ಇಲ್ಲ, ಯಾರೂ ಇಲ್ಲ. ಕಾನೂನು ಅಡಿಯಲ್ಲಿ ಯಾರೇ ತಪ್ಪು ಮಾಡೋದು ಅದು ಪರ್ಟಿಕ್ಯುಲರ್ಲಿ ಇದು ಮರ್ಡರ್ ಕೇಸ್ ಅಂತ ಇದೆ. ಅದರಲ್ಲಿ ಭಾಳ ಫಾಸ್ಟಾಗಿ ತ್ವರಿತಗತಿಯಲ್ಲಿ ಅವರು ಇಷ್ಟೊಂದು ಕೂಲಂಕುಷ ತನಿಖೆ ಮಾಡಿ ಯಾರು ಆಡಿದ್ರು, ಎಲ್ಲೋದ್ರು, ಹೆಂಗಾಯಿತು, ಏನಾಯಿತು ಅನ್ನೋದೆಲ್ಲ ಕೂಲಂಕುಷ ತಗೊಂಬಂದಾಗ ಅವರು ತನಿಖೆ ಮಾಡೋ ಕೆಲಸ ಅವ್ರದ್ದು, ಪೊಲೀಸ್ನವ್ರು, ನಮ್ದಲ್ಲ. ವಾಣಿಜ್ಯ ಮಂಡಳಿಗೆ ನೀವು ಪದೇ ಪದೇ ಕೇಳ್ತೀರಿ, ಇಂಥ ಸಂದರ್ಭಗಳಲ್ಲಿ ಏನು ತೊಗೊಂಡಿಲ್ಲ, ಏನು ತೊಗೊಂಡಿಲ್ಲ, ಏನು ತೊಗೋಬೇಕು ಆಕ್ಷನ್, ಏನು ತೊಗೋಬೇಕು, ಯಾವ ಥರ ತೊಗೋಬೇಕು, ಅದೇನೋ ನಮ್ಗೆ ಏನಾರ ಮಾಹಿತಿ ಏನು ನಿಮ್ಮ ಮಾಧ್ಯಮದವರೆಗೆ ಬಂದಿದ್ದ ಮಾಹಿತಿ ಇದೆ. ಕಲಾವಿದ ಸಂಘ ಇದೆ, ಅದಕ್ಕೆ ಜವಾಬ್ದಾರಿ. ಕಲಾವಿದ ಸಂಘದಲ್ಲಿ ಅವ್ರದ್ದೇ ಆದ ಅಸ್ತಿತ್ವ ಇದೆ, ದೊಡ್ಡ ಮಟ್ಟದಲ್ಲಿ ದೊಡ್ಡ ಸಂಸ್ಥೆ ಇದೆ, ಅಲ್ಲಿ ಪದಾಧಿಕಾರಿಗಳು ಅವ್ರಿಗೆ ಕೇಳಿ ನೀವು ಎಲ್ಲ ಕಲೆಕ್ಟಿವ್ ಕೂತ್ಕೊಂಡು ಡಿಸೈಡ್ ಮಾಡಿದಾಗಲೇ ಅದ್ರ ಬಗ್ಗೆ ಒಂದು ಚರ್ಚೆ ಮಾಡೋದು. ಅನ್ಲೆಸ್ ಇದರಿಂದ ಬ್ಯಾನ್ ಮಾಡೋದ್ರಿಂದ ಪ್ರೋಸ್ ಅಂಡ್ ಕಾನ್ಸಿಕ್ವೆನ್ಸ್ ಈಗಾಗಲೇ ನಿರ್ಮಾಪಕರು ಅವ್ರು ನಂಬ್ಕೊಂಬಿಟ್ಟು ಭಾಳಷ್ಟು ಜನ ಬಂಡವಾಳ ಆಗಿದ್ದಾರೆ. ಅದ್ರ ಬಗ್ಗೆ ಚಿಂತನೆ ಮಾಡ್ಬೇಕು ನಾವೀಗ. ಫಸ್ಟ್ ಇಂಡಸ್ಟ್ರಿಗೆ ನೋ ಡೌಟ್ ಇದು ಮೆಗಾ ಆರ್ಟಿಸ್ಟ್, ದೊಡ್ಡ ದೊಡ್ಡ ನಟ, ಮೇರು ನಟ, ಅವ್ರದ್ದೇ ಆದ ಅಭಿಮಾನಿಗಳ ಸಮೂಹನ ಇಟ್ಕೊಂಡಿದ್ದಾರೆ. ಅದು ಅಭಿಮಾನಿಗಳು ಡಾಕ್ಟರ್ ರಾಜ್ಕುಮಾರ್ ಕಾಲದಿಂದನೂ ಅಭಿಮಾನಿಗಳು ಹೆಂಗಿದ್ರು, ಆಮೇಲೆ ವಿಷ್ಣುವರ್ಧನ್ ಕಾಲದಲ್ಲಿ ಹೆಂಗಿದ್ರು, ನಮ್ಮ ಅಂಬರೀಷ್ ಅವ್ರ ಕಾಲದಲ್ಲಿ ಶಂಕರ್ ನಾಗ್ ಎಲ್ಲ ದೊಡ್ಡ ದೊಡ್ಡ ನಟಗಳು. ಅವರು ಕೆಲವು ಆದರ್ಶಗಳನ್ನು ಬಿಟ್ಟೋಗಿದ್ದಾರೆ. ಆದರ್ಶ ನಡೆಸ್ಕೊಳ್ಳುವಂಥ ನಟಗಳು ಬೇಕು. ಏನೋ ನಾವು ದೊಡ್ಡದಾಗಿ ಬೆಳೆದಿರ್ಬೋದು ಅಂತ ಹೇಳ್ಬಿಟ್ಟು ಯಾರೋ ಮಾತು ಕೇಳದೆ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಅನ್ನೋದನ್ನ ನಾವು ಯೋಚನೆ ಮಾಡಿದಾಗ ಎಲ್ಲೋ ಒಂದು ಮೂಲೆಯಲ್ಲಿ ನಾವು ಮಾತಾಡೋಕ್ಕೆ ನಾಚಿಕೆ ಆಗತ್ತೆ, ಅಸಹ್ಯ ಅನ್ಸುತ್ತೆ, ಅಲ್ವಾ? ಅದರಿಂದ ಅದರಿಂದ ಇಂಥ ಸಂದರ್ಭಗಳಲ್ಲಿ ಈಗಾಗಲೇ ಏನಾಗಿದೆ ಅಂದರೆ, ನಮ್ಮ ವಾಣಿಜ್ಯ ಮಂಡಳಿ ತಗೊಳ್ಳೋ ನಿರ್ಧಾರ ಡಿಪೆಂಡಿಂಗ್ ಅಪಾನ್ the ಕಲಾವಿದ ಸಂಘ. ಕಲಾವಿದ ಸಂಘದವರು ಏನು ತಗೊಳ್ತಾರೋ ನಿರ್ಧಾರ ತಗೊಂಡು ನಾವು ನಿರ್ಧಾರ ತಗೊಳ್ತೀವಿ. ಇವತ್ತು ಇನ್ನೂ ಪ್ರೈಮರಿ ಹಂತದಲ್ಲಿದೆ. ಈಗ 13 ಜನ ಏನೋ ಅವರು Arrest ಮಾಡಿದಾರೋ ಆ ಕೂಡ ತನಿಖೆ ಮಾಡಿಕೊಂಡು ಅದು ಚಾರ್ಜ್ ಶೀಟ್ ಮಾಡಿ ಯಾರು ಕಲ್ಪಿಟ್ಟು ಅನ್ನೋದು ಡಿಸೈಡ್ ಆಗಿದೆ. ಅಲ್ಲಿ ತನಕ 4-5 ತಿಂಗಳು, it will take more than 4-5 months. ನನ್ನ ಅನಿಸಿಕೆ ಪ್ರಕಾರ they will not come out for ಅದು 3-4 ಮಂತ್ಸಲ್ಲಿ ಇದರಲ್ಲಿ ಕಾನೂನಿನ ಪ್ರಕ್ರಿಯೆಯಲ್ಲಿ ಅವರು ಅಲ್ಲಿ ಇರಲೇಬೇಕಾಗುತ್ತೆ. ಅಲ್ಲಿವರೆಗೂ ಸಸ್ಟೈನ್ ಮಾಡ್ಕೊಳ್ಳೋದು ಹೆಂಗೆ? ನನ್ನ ನಿರ್ಮಾಪಕ ಚಿಂತನೆ ಕೂಡ ಮಾಡ್ಬೇಕಲ್ಲ. ಯಾರ್ಯಾರಿಗೆ ಎಲ್ಲೆಲ್ಲಿ ನಿರ್ಮಾಪಕರಿಗೆ ಎಲ್ಲೆಲ್ಲಿ ಕಮಿಟ್ಮೆಂಟ್ ಆಗಿದೆಯೋ, ಯಾರಿಗೆ ಏನು ಪೇಮೆಂಟ್ ಕೊಡಬೇಕು, ಎಷ್ಟು ಅಡ್ವಾನ್ಸ್ ಕೊಟ್ಟಿದ್ದಾರೋ, ಎಷ್ಟು ಖರ್ಚು ಮಾಡಿದಾರೋ, ಅದೆಲ್ಲ ಇವತ್ತು ನಿನ್ನೆ ಆಗಿರೋದ್ರಿಂದ ನಮ್ಗೆ ಇನ್ನೊಂದು 1 or 2 ಡೇಸಲ್ಲಿ ಇಲ್ಲಿ ಗ್ಯಾದರ್ ಆಲ್ ಇನ್ಫಾರ್ಮೇಷನ್ಸು. ಅವರೇ ಬಂದು ಕೇಳ್ಪಟ್ಲಿ ಕಡೆ ಸ್ಪಂದಿಸುವಂಥ ಕೆಲಸ ನಾವು ಮಾಡೇ ಮಾಡ್ತೀವಿ.